ಅವಧಿಯಲ್ಲೂ ರೋಪ್ ಬಗ್ಗೆ ಚರ್ಚೆ ಇತ್ತು, ಈ ಸರ್ಕಾರದ ಅವಧಿಯಲ್ಲೂ ಚರ್ಚೆ ಇದೆ. ಒಂದು ಕೋರ್ಟ್ ಕೋರ್ಟ್.
ಚರ್ಚೆ ಚರ್ಚೆ ಏನೂ ಇಲ್ಲ, ಅದನ್ನೆಲ್ಲ ಇವ್ರಿಗೆ ಇಂಟ್ರೆಸ್ಟ್ ಇರಬೇಕಾಗಿತ್ತು. ನಾವು ಭೂಮಿ ಪೂಜೆ ಕೂಡ ಮಾಡಿಬಿಟ್ವಿ. ಇವರು ಫಾಸ್ಟಾಗಿ ಫಂಡ್ಸು ಕೊಟ್ಟು ಮಾಡಿಬಿಟ್ಟಿದ್ರೆ ಆಗಿರೋದು. ಈಗ ಒನ್ ಬೈ ಒನ್ ಏನಾಗ್ತಾ ಇದೆ, ಯಾರೋ ಒಬ್ಬರು ಪರಿಸರವಾದಿ ಅಂತ ಹೇಳ್ಬಿಟ್ಟು ಅವರೊಂದು ಕೇಸ್ ಹಾಕ್ತಾರೆ, ಅರಣ್ಯಕ್ಕೆ ಸಂಬಂಧಿಸಿರುವಂಥ ಕೇಸ್ ಹಾಕ್ತಾರೆ. ಇದನ್ನೆಲ್ಲ ಕೂಡ ಬಗೆಹರಿಸೋದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ಮೊದಲು ನಾನು ಮಾಡಬೇಕು ಈ ಯೋಜನೆ ಅಂತಂದರೆ ಹಲವಾರು ಅಡ್ಡಿ ಆತಂಕಗಳು ಬರ್ತಾ ಇದೆ ಆಡಳಿತ ನಡೆಸಬೇಕಾದ್ರೆ. ಒಂದು ಉದಾಹರಣೆ, ನಾನು ರಂಗಮಂದಿರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮಾಡಿದ್ವಿ. ಇವತ್ತೇನೋ ಹೆಸರು ರಂಗಮಂದಿರದಿಂದ ಕನ್ನಡ ಭವನ ಅಂತ ಇಡ್ತಾ ಇದ್ದಾರೆ. ಕನ್ನಡ ಭವನ ಬೇರೆ ಮಾಡಬೇಕಾಗಿತ್ತು ಅವರು. ಇದು ರಂಗ ಕಲಾವಿದರು, ಕಲಾವಿದರಿಗೋಸ್ಕರ ಅಂತ ನಾನು ಯೋಚನೆ ಮಾಡಿ ರಂಗಮಂದಿರ ಅಂತ ಇದಕ್ಕೆ ಹೆಸರನ್ನ ಇಟ್ಟಿದ್ದು. ಎಲ್ಲವೂ ಕೂಡ ದುರುದ್ದೇಶ. ಅಲ್ಲಿನ ಚರಿತ್ರೆ ಗೊತ್ತಾ ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಿತ್ತು ಆ ಜಾಗ ಅಂತ? ಬಸಪ್ಪ ಆ ಕೇಸ್ ಸಾಲು ಮಾಡಿ ಹಲವಾರು ಜನ, ಮೊದಲದು ಮೊದಲು ಕುಸ್ತಿ ಜಾಗ ಅದು. ಅದಾದ್ಮೇಲೆ ಬಸಪ್ಪನ ಛತ್ರದಲ್ಲಿ ಅನೇಕರು ಪಾಪ ಅಲ್ಲಿ ವಾಸ ಮಾಡ್ತಾ ಇದ್ರು. ಕೇಸಿತ್ತು, ಯಾರೋ ಒಬ್ಬ ಖಾಸಗಿ ಉದ್ಯಮಿ ಅದನ್ನ ಒಡೆದಾಕುವಂತ ಸಂಚು ನಡೆದಿತ್ತು. ಆದ್ರೆ ನಾನು ವೀರಪ್ಪ ಮೊಯ್ಲಿ ಅವ್ರನ್ನ ತಿಳ್ಕೊಳ್ತೀನಿ, ಅವತ್ತು ನನ್ನ ಜೊತೆ ಅವ್ರು ನಿಂತ್ಕೊಂಡ್ರು. ಕೇಂದ್ರದಲ್ಲಿ ಯಾರು ಮಾಡಿದ್ರು ಅವ್ರ ಹೆಸರು ಹೇಳ್ಬೇಕು ನಾವು. ನನ್ನ ಜೊತೆಯಲ್ಲಿ ಅವರು ನಿಂತ್ಕೊಂಡು ನಾನು ಅವ್ರು ಸೇರಿ ಅವ್ರನ್ನೆಲ್ಲ ಅವ್ರಿಗೆ ಪರ್ಯಾಯವಾಗಿ ಕಂದವಾರದಲ್ಲಿ ಜಾಗ ಕೊಟ್ಟು ಅವ್ರಿಗೆ ಮನೆಗಳನ್ನು ಕಟ್ಟಿಸ್ಕೊಟ್ಟು ಸುಮಾರು ಹದಿನಾಲ್ಕು ಹದಿನೈದು ಕೋಟಿ ರೂಪಾಯಿ ಯೋಜನೆಯನ್ನು ಅದನ್ನು ಮಾಡಿದ್ದೀವಿ. ಈಗ ಬಣ್ಣ ಒಂದು ಓಡಿಸ್ಬಿಟ್ಟು ಇನಾಗ್ರೇಷನ್ ಮಾಡ್ತಾರಂತೆ, ಈ ತಿಂಗಳು ಮುಂದಿನ ತಿಂಗಳು ಮಾಡ್ತಾರೆ. ಅದಕ್ಕೊಂದು ಹೆಸರು ಒಂದು ಚೇಂಜ್ ಮಾಡಿದ್ದಾರೆ, ಕನ್ನಡ ಭವನ. ಇದು ಇವರು ಉದ್ಧಾರ ಮಾಡೋದು. ಚಿಂತಾಮಣಿ ನಡೆಸಲ್ಲ. T A P C M S ಒಂದು ವರ್ಷ ಆರು ತಿಂಗಳಾಗಿದೆ, ಒಂದೂವರೆ ವರ್ಷ ಆಗಿದೆ T A P C M S ಆಡಳಿತ ಅವಧಿ ಮುಗಿದೋಗಿ. ಹಾಲ್ ಡೈರಿಗಳು ಮುಗಿದೋಗಿದೆ, ಹಾಲು ಒಕ್ಕೂಟ ಅದರ ಚುನಾವಣೆ ನಡೆಸಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆಸಲ್ಲ, ತಾಲೂಕ್ ಪಂಚಾಯತಿ ನಡೆಸಲ್ಲ, D C C bank ನಡೆಸಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಇವ್ರಿಗೆ ನಂಬಿಕೆನೇ ಇಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಎಲ್ಲವನ್ನೂ ಕೂಡ ನಾನು ನೋಡ್ತಾ ಇದ್ದೀನಿ. ಇವರು ಎಷ್ಟು ಅನ್ಯಾಯಗಳನ್ನ ಮಾಡ್ತಾರೆ, ಎಷ್ಟೆಷ್ಟು ಹೆಸರುಗಳು ಚೇಂಜ್ ಮಾಡ್ತಾರೆ. ಇನ್ನೇನು ಯೋಜನೆ ತರೋ ಯೋಗ್ಯತೆ ಅಂತೂ ಇಲ್ಲ. ಎರಡು ವರ್ಷ ಆಗ್ತಾ ಬಂತು ಇವರು ಮಂತ್ರಿಯಾಗಿ. ಒಂದು ಇಂಥ ಒಂದು ಹೊಸ ಯೋಜನೆ ನಾನು ಜಿಲ್ಲೆಗೆ ತಂದಿದ್ದೀನಪ್ಪ, ಹೇಳಿ ನೋಡೋಣ. ಮತ್ತೆ ನಗರೋತ್ಥಾನ ನಮ್ಮ ಕಾಲದಲ್ಲಿ ಹಣ ಕೊಟ್ಟಿರೋದು ನಗರೋತ್ಥಾನ. ಇವತ್ತಿಗೂ ಕೂಡ ಕಾಮಗಾರಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ, ಇಲ್ಲಿನ ಎಮ್ ಎಲ್ ಎಗೆ, ಇಲ್ಲಿನ ಮಿನಿಸ್ಟ್ರಿಗೆ. ಇವತ್ತು ಹೇಳ್ಕೊಳ್ತಾರೆ ನಾವು ಮಾಡ್ತಾ ಇದೀವಿ ನಗರೋತ್ಥಾನ. ಯಾರು ನಗರೋತ್ಥಾನ ಮಾಡಿದ್ಯಾರು? ಹಣ ಬಿಡುಗಡೆ ಮಾಡಿದ್ದಿದ್ಯಾರು? ಡಿ ಪಿ ಆರ್ ಆಗಿತ್ತು, ಟೆಂಡರ್ ಆಗಿತ್ತು, ಅಂಥದನ್ನು ಕ್ಯಾನ್ಸಲ್ ಮಾಡ್ತೀರಲ್ಲ. ನಮ್ಮ ಸಿ ಆರ್ ಎಫ್ ಹಣ ನಿಮ್ಗೆ ಗೊತ್ತಿರ್ಬೇಕು, ಪ್ರತಿ ಕ್ಷೇತ್ರಕ್ಕೆ ಆರು ಕೋಟಿ ರೂಪಾಯಿಯಲ್ಲಿ ಸಿ ಆರ್ ಎಫ್ ಹಣವನ್ನು ನಾವು ತಂದಿದ್ದೀವಿ. ಸುಮಾರು ಈ ರಾಜ್ಯದಲ್ಲಿ ಒಂದೂವರೆ ಸಾವಿರ ಕೋಟಿಯನ್ನ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ಚಿಕ್ಕಬಳ್ಳಾಪುರ ಶಾಸಕರು ಒಂದು ರೋಡ್ ಕೊಟ್ಟಿದ್ದಾರೆ, ಎಂಥದ್ದು ಕೊಟ್ಟಿದ್ದಾರೆ ಗೊತ್ತಾ? ಈ ತರ ಇದೆ ರೋಡು, ಅದ್ರ ಮೇಲೆ ಟಾರ್ ಹಾಕದಂತೆ. ಯಾರಿಗೆ ಲಾಭ ಇದು? ಯಾರಿಗೋಸ್ಕರ ಈ ರೋಡ್? ಜನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನೀವು ಮಾಡಿರೋ ರಸ್ತೆಗಳು ಸೆಲೆಕ್ಟ್ ಮಾಡಿರೋವೆಲ್ಲ ಅದೇ. ಇವತ್ತು ಗೌರಿಬಿದನೂರಿನಲ್ಲಿ ನಾನು ವಿಮರ್ಶೆ ಮಾಡಲ್ಲ, ಪುಟ್ಟಸ್ವಾಮಿ ಗೌಡರು ತಗೊಂಡಿದ್ದಾರೆ, ಹೊಸ ರೋಡ್ ತಗೊಂಡಿದ್ದಾರೆ, ನಾನು ಟೀಕೆ ಮಾಡಲ್ಲ. ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಅವರು ಅವರು ತಗೊಂಡಿದ್ದಾರೆ, ಹೊಸ ರಸ್ತೆಯನ್ನ ಅವರು ಆಯ್ಕೆ ಮಾಡಿದ್ದಾರೆ. ಹಣ ನಮ್ಮ ಕೇಂದ್ರ ಸರ್ಕಾರದ್ದು. ಒಕ್ಕೂಟ ವ್ಯವಸ್ಥೆಯಲ್ಲಿ ಏನಾಗ್ತದೆ, ಎಮ್ ಎಲ್ ಎ ಅವರು ನೀವು ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಚಿಕ್ಕಬಳ್ಳಾಪುರ ಶಾಸಕರು ಎಲ್ಲ ಫಸ್ಟ್ ಕ್ಲಾಸ್ ಆಗಿರೋ ರೋಡ್ನ ಅದರ ಮೇಲೆ ಟಾರ್ ಹಾಕೋದಕ್ಕೆ ಅವ್ರು ಆಯ್ಕೆ ಮಾಡಿದ್ದಾರೆ ಲೆಕ್ಕ. ಎಲ್ಲವೂ ಹಿಂಗೆ ರೀ. ಕಳೆದ ವರ್ಷ ಕಳೆದ ಸರ್ಕಾರದಲ್ಲಿ ನಾನು ನೂರು ಕೋಟಿ ಇಟ್ಟೋಗಿದ್ದೆ ಪಿ ಡಬ್ಲ್ಯೂ ಡಿಯಲ್ಲಿ. ಇವಾಗ ಏನೆಲ್ಲ ಇದುವರೆಗೂ ರೋಡ್ಗಳಾದ್ವಲ್ಲ ಎಲ್ಲ ಕೂಡ ನಾನು ಇಟ್ಟಿದ್ದಿದ್ದು ರಸ್ತೆ ದುಡ್ಡುಗದು. ಅದರಲ್ಲಿ ಕೂಡ ಹೊಸ ರಸ್ತೆಗಳೆಲ್ಲ ತೆಗೆದು ಹಳೆ ರಸ್ತೆಗಳು ನಾನು ಏನು ಮಾಡಿಸಿದ್ದೆ ಅದರ ಮೇಲೆ ಟಾರ್ಕ್ ದುಡ್ಡು ಕೊಟ್ಟಿದ್ದಾರೆ. It is a very clear cut mission ambition. Contractor ಇವರಿಬ್ಬರು ಸೇರ್ಕೊಂಡು ಹಣ ಮಾಡ್ಕೊಳಕ್ ಮಾಡಿದ್ದಾರೆ ಅಷ್ಟೇ, ಜನರಿಗೆ ಒಳ್ಳೇದು ಮಾಡೋಕ್ಕಲ್ಲ. ಏನು ನಮ್ಗೆ ಅರ್ಥ ಆಗಲ್ವಾ? ನೋಡಿ, ರೀಸರ್ಫೇಸಿಂಗ್, ಅದು ಟೈಟ್ಲೇ ನೋಡಿ, resurfacing of road from Bagepalli Halagur at chain forty five kilometres to fifty five kilometres in Gauribidanur taluk ಅಂತ ಹಾಕಿದ್ದಾರೆ.
ಮಂಚನಹಳ್ಳಿ ರೋಡ್ ಸರ್.
ಇದು ಮಂಚೇನಹಳ್ಳಿ ರೋಡ್, ಇದು ಇವಾಗ ಮಂಚೇನಹಳ್ಳಿ ತಾಲೂಕಾಗಿದೆ ಇದು.
ಟುವರ್ಡ್ಸ್ ಮೆಣಕುಲು ಬರ್ತಿರೋದು
ಅದೇ ಇವಾಗ ಗೌರಿಬಿದನೂರು ಇದೇನ್ರಿ ಅವ್ರದ್ದು?
ಬಾಗೇಪಲ್ಲಿ ಗೌರಿಬಿದನೂರು.
ಇದು ಗೌರಿಬಿದನೂರದಲ್ವಾ? ಅದೇ ಅವ್ರು ಕೊಟ್ಟಿದ್ದಾರೆ ನೋಡಿ, ನಗರಗೆರೆಯಲ್ಲಿ ನಕ್ಕಲಹಳ್ಳಿ, ಕಾದ್ನಾಕಲ್ಲು, ಮುದ್ದಲೋಡು, ಜಿಲ್ಲಾ ಕುಂಟೆ, ಇದು ಹೊಸ ರಸ್ತೆ ತಗೊಂಡಿದ್ದಾರೆ. ಅಲ್ಲಲ್ಲ, ಇದು ಗೌರಿಬಿದನೂರು. ಬಾಗೇಪಲ್ಲಿಯಲ್ಲಿ ಕೂಡ ಹೊಸ ರೋಡ್ ತಗೊಂಡಿದ್ದಾರೆ. ನಾಳೆ ನಾನು ಪೂಜೆ ಮಾಡ್ತೀನಿ. ಚೇಳೂರು, ಬಾಗೇಪಲ್ಲಿ, ಎಲ್ಲೋಡು, ಮಲ್ಲೇನಹಳ್ಳಿ ಕ್ರಾಸ್. ಪಾಪ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರಂತೆ, ಹೆಂಗ್ರಿ ಎಂ ಪಿ ಅವ್ರು ಮಾಡ್ತಾರೆ ಪೂಜೆ? ಸಿ ಆರ್ ಎಫ್ಗೆ ಎಂ ಪಿಗೂ ಹೇಳಿಲ್ಲ, ಅವರೇ ಮಾಡಿಬಿಟ್ಟವ್ರೆ ಪೂಜೆ. ಸಿ ಆರ್ ಎಫ್ ಟೋಟಲಿ ನಮ್ಮ ಕೇಂದ್ರ ಸರ್ಕಾರದ ಹಣ, ಅದು ಕರ್ನಾಟಕದ ಸೆಸ್ಸಿಂದ ಬರೋದು ಗೊತ್ತಾ ಅಂತ. ಹೌದಪ್ಪ, ಇನ್ಕಮ್ ಟ್ಯಾಕ್ಸು ಕೂಡ ಕರ್ನಾಟಕ ರಾಜ್ಯದ ಜನತೆನೇ ಕೊಡೋದು. But ultimately who sends the money? ಅಧಿಕಾರಿಗಳಿಗೆ ದರ್ಪದಿಂದ ಮಾತಾಡ್ತೀರಿ, ಹೋಗ್ಬೇಡಿ ಅಂತೀರಿ, ಬೇಡ, ನಾನು ಪೂಜೆ ಮಾಡ್ತೀನಿ.
ಚಿಕ್ಕಬಳ್ಳಾಪುರ ರಸ್ತೆ ಯಾವ್ದು ಸರ್ ಅದು?
ಹೇಳಿದ್ನಲ್ಲ, ಇದೇನೆ ಚೈನು. ಮಂಚೇನಹಳ್ಳಿ ಮಂಚೇನಹಳ್ಳಿ ವಿಭಾಗದ್ದು ಹಲಗೂರು, ಬಾಗೇಪಲ್ಲಿ ಹಲಗೂರು ಅಂತ ಸ್ಟ್ರೆಚ್ ಅದು. ಫಸ್ಟ್ ಕ್ಲಾಸ್ ರೋಡ್ ಅದು. ಮಂಚೇನಹಳ್ಳಿ ಟೌನ್ಗೂ ಕೂಡ ಬರುತ್ತೆ. ಲೊಕೇಶನ್ ಎಕ್ಸಾಕ್ಟ್ಲಿ ನಿಮಗೆ ನಾಮಗೊಂಡ್ಲು ವಿಲೇಜಿಂದ ಮಂಚೇನಹಳ್ಳಿ ಟೌನ್ವರೆಗೂ
ಭಯ ಮೆಂಟಲ್ ಗೊತ್ತಿಲ್ಲ.
ನೀವು ನೋಡ್ಕೊಂಡು ಬನ್ನಿ. ಅಂಥದಕ್ಕೆ ಆರು ಕೋಟಿ ರೂಪಾಯಿ ಕೊಡ್ತಾರೆ ಅಂದರೆ ಎರಡರಿಂದ ಎರಡೂವರೆ ಕೋಟಿಗೆ ಆಗೋಗುತ್ತೆ ಈ ರೋಡ್. ನಾವು ಇಂಥ ಕೆಲಸ ಮಾಡಕ್ಕೆ ಹೋಗಿಲ್ಲ.